ಎಲ್ಲ ನನ್ನ ರೈತರಂದ್ರೆ ದೇವ್ರಂತೀನಿ. ಅವತ್ತು ದೇವರುಗಳಿಗೆ ನಮಸ್ಕಾರಗಳನ್ನು ಮಾಡಿ ಗುರುವಾರ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀರಿ. ಈ ಹೋರಾಟ ಗುರುವಾರದಿಂದ ಆಯ್ತಂತ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಬೆಂಗಳೂರು ಹೋಗುವಂತ ಕಾರ್ಯಕ್ರಮ ಇತ್ತು. ನಾನು ಬೆಂಗಳೂರಿಗೆ ಹೋದ್ನೆ ಅವತ್ತು. ನೇರವಾಗಿ ಇವತ್ತು ನಾನು 11:30ಗೆ ಟ್ರೈನ್ ಬಂತು, ಮನೆಗೆ ಹೋಗಿ ಜಳಕ ಮಾಡಿ ಸೀದಾ ಇಲ್ಲೇ ಬಂದೆ ನಾನು. ಈ ಒಂದು ನಿಮಗೆ ಬೆಂಬಲ ಕೊಡಬೇಕು, ನಿಮ್ಮ ಪರವಾಗಿ ನಾನು ಇದೀನಿ ಅಂತ ಹೇಳ್ಕೋಬೇಕು ಅಂತ ಅನ್ನುವ ಒಂದು ಕಾರಣಕ್ಕೆ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ನನಗೆ ಬಹಳ ಚಿನ್ನಪ್ಪಣ್ಣ ಆಗಿರ್ಬೋದು, ಗುರುಗಳಾಗಿರ್ಬೋದು, ಬಹಳ ಆತ್ಮೀಯ ನನಗೆ. ನಮ್ಮ ಪರಿಸ್ಥಿತಿ ಇವತ್ತ ಮೂಲತಃ ನಾನೊಬ್ಬ ರೈತ, ಯಾವ ಉದ್ಯೋಗನೂ ನನಗಿಲ್ಲ, ಯಾವ ಸಣ್ಣ ಉದ್ಯೋಗನೂ ಇಲ್ಲ. ಇವತ್ತು ನಾನು ಕಬ್ಬಿಗೆ ನೀರು ಹಾಸ್ತಿದ್ನು, ನನ್ನ ಜನ ಗುರುತಿಸಿ ಇವತ್ತು ನನ್ನ ರಾಜಕಾರಣದಾಗ ನನ್ನ ಕುರ್ಚಿ ಮತ್ತು ಕ್ಷೇತ್ರ ಜನ ಇವತ್ತು ನನ್ನ ಆಶೀರ್ವಾದ ಮಾಡಿ MLA ಮಾಡುವಂತ ಕೆಲಸ ಮಾಡಿದ್ರು. ನಮ್ಮ ಪರಿಸ್ಥಿತಿ ನಮ್ಮಿಂದ ತಗೊಂಡು ಕಬ್ಬ ತಗೊಂಡು ಅವ್ರು AC ರೂಮ್ದಾಗ ಕೂತಾರ. ಇವತ್ತು ನಾವು ರೈತರು ಬೀದಿ ಮ್ಯಾಗ ಕೂತಿದೀವಿ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗ್ಯಾವತ್ತಂದ್ರ ಈ ದೇಶಕ್ಕ ಅನ್ನ ಕೊಡ್ತಕ್ಕಂಥ ರೈತ ಇವತ್ತು ಬೀದಿ ಮ್ಯಾಗದಾನ, ಬೀದಿ ಮ್ಯಾಗದಾನ. ಅದಕ್ಕ ನಾನು ಜಾಸ್ತಿ ಇಟ್ಟು ಮಾತಾಡಕ್ ಹೋಗಿಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ್ ಗುರುಗಳು ಒಂದು ಮಾತು ಹೇಳಿದ್ರು, ನೀವು ಅಧಿವೇಶನದೊಳಗ ನಮ್ಮ ರೈತರ ಪರವಾಗಿ, ಕಬ್ಬಿನ ಪರವಾಗಿ. ನಾನು ಇದನ್ನ ಮೊನ್ನೆ ಒಂದು ಇಂಟರ್ವ್ಯೂದಾಗ ಮಾತಾಡಿ ನಾನು, ಬಟ್ ನೀವು ಆ ಇಂಟರ್ವ್ಯೂದಾಗ ಆ ಮಾತಾಡಿದ ಮಾತು ಕಟ್ ಮಾಡಿದ್ರು ಅವರು. ನಾನು ಅಸೆಂಬ್ಲಿ ಹೋಗಿ 2.5 ವರ್ಷ ಆಯ್ತು. ಈಗ ನಾನು ಒಳಗೆ ಕೂತ್ಕೊಂಡ ಕೇಳ್ತಿರ್ತೀನಿ ಮಾತುಗಳು, ಯಾವ ಭಾಗದ MLA ಏನ್ ಮಾತಾಡ್ತಾರೋ, ಯಾವ ಭಾಗದ MLA ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತು ತಾವೆಲ್ಲ ನೋಡಿದೀರಿ. ಇವತ್ತು ಹಾಸನ ಸೈಡ MLAಗಳ ತಮಗ ಅಡಿಗೆ ಸಂಬಂಧಪಟ್ಟಂಗ ಏನಾರ ಬತ್ತಂದ್ರ ಅವರ ಪಕ್ಷಾತೀತವಾಗಿನ ಎಲ್ಲರೂ ಎದ್ದು ನಿಂತ್ಕೋತಾರ. ಆ ಕಡೆ ತೆಂಗಿನಕಾಯಿಗೆ ಸಂಬಂಧಪಟ್ಟಾಗ ಏನಾದ್ರೂ ಸಮಸ್ಯೆಗಳು ಬಂದು ಅಂತಂದ್ರ ಅವರು ಪಕ್ಷಾತೀತವಾಗಿನ ಎದ್ದು ನಿಂತ್ಕೊಂಡು ಅವರವರ ಪರವಾಗಿ ಮಾತಾಡುವಂತ ಮಾತಾಡ್ತಾರ. ಆದ್ರ ಈ ಕಡೆ ಭಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆ ಪ್ರಯತ್ನಗಳ ನನ್ನ 2.5 ವರ್ಷದಾಗ ನೋಡಾಕ ನನಗೆ ಸಿಗ್ಲಿಲ್ಲ. ಯಾಕೆ ಸಿಗ್ಲಿಲ್ಲಪ್ಪ ಅಂತಂದ್ರ ಇವತ್ತು ತಮಗೆಲ್ಲ ಸತ್ಯ, ಅದು ಸತ್ಯ ಅಂದ್ರೆ ನಿಮಗೆ ಗೊತ್ತೈತಿ. ಏನ್ ಸತ್ಯ ಐತಪ್ಪ ಅಂತಂದ್ರ ಯಾರು ರಾಜಕಾರಣಿಗಳು ಅವರ ಮಾಲೀಕರಲ್ಲ.
ಅದಕ್ಕ ನಾನು ಜಾಸ್ತಿ ಏನು ಮಾತಾಡಂಗಿಲ್ಲ. ನಾನು ಇವತ್ತ ಸುಮ್ಮನೆ ಒಂದು ರಿಕ್ವೆಸ್ಟ್, ನೀವು ಇವತ್ತು ಮುಗಿಸ್ಕೋತಿರೋ, ನಾಳೆ ಮುಗಿಸ್ಕೋತಿರೋ, ನಾಳೆ ಮುಗಿಸ್ಕೋತಿರೋ, ನನ್ನ ಪರವಾಗಿ ನಿಮಗ ಈ ಧರಣಿಗೆ ಸಂಬಂಧಪಟ್ಟಂಗ ಏನಾದ್ರೂ ನನ್ನ ಸೇವೆ ಬೇಕಂತಂದ್ರೆ ನಾನು ನೀವು 2 ದಿವಸ ಇರ್ತೀರಿ, ನಿಮ್ಮ ಜೋಡಿ ಕೊಂಡುವಂತ ನಾನು ಕೆಲಸ ಮಾಡ್ತೇನೆ. ಮತ್ತೆ ಅದಕ್ಕೆ ಸಂಬಂಧ ಪಡುವಂತ ಏನಾದ್ರೂ ನನಗೆ ನಿಮ್ಮ ಸೇವೆ ಮಾಡುವಂತ ಅವಕಾಶ ಸಿಕ್ಕರೂ ನೀವು ನನ್ನ ಕೇಳ್ರಿ. ನಾನು ಏನೂ ಇಲ್ಲದೆ ನನಗೆ ಮನಸ್ಸು ಬಹಳ ಹಸನದಿಂದ ನಿಮ್ಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತನೋ. ನಿಮ್ಗೆ ಏನ್ ಬೇಕಾಗಿರ್ಬೋದು, ನಾ ಇದ ಇದ ಅಂತ ಹೇಳ್ತಾರೆ, ನೀವು ಏನೇ ಕೇಳಿದ್ರು ನಾನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತನೋ. ಆ ದೇವರು ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಕೇಳ್ಕೊಂಡ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಕಾರ್ಯಕ್ರಮಕ್ಕ ನಮ್ಮ ಕುಡಚಿ ಮತಕ್ಷೇತ್ರದ ಶಾಸಕರು ಈ ಊಟದ ವ್ಯವಸ್ಥೆ ಒಂದು 50,000 ರೂಪಾಯಿನ ಈ ಕಾಣಿಕೆಯಾಗಿ ಕೊಟ್ಟಿದ್ದಾರೆ.
ಇಲ್ಲಿವರೆಗೆ ಬಂದು ಬೆಂಬಲವನ್ನು ಕೊಟ್ಟು 50,000 ರೂಪಾಯಿ ಅನ್ನಪ್ರಸಾದಕ್ಕೆ ದೇಣಿಗೆಯನ್ನು ಕೊಟ್ಟು ಅಧಿವೇಶನದಲ್ಲಿ ಮಾತನಾಡ್ತಾ ಅಂತ ಹೇಳಿದಾರ. ತಮ್ಮೆಲ್ಲರ ಪರವಾಗಿ ನಾನು ಇನ್ನೊಂದು ವಿನಂತಿ ಅವ್ರಿಗೆ ಏನ್ ಮಾಡ್ಕೊಳ್ತೀನಿ ಅಂತಂದ್ರೆ, ನೀವು ಸಿದ್ದರಾಮಯ್ಯನವರ ಸರ್ಕಾರದೊಳಗಿದ್ದೀರಿ, ಆದ್ರ ನಮ್ಮ ಭಾಗ ನೀವು ನಮ್ಮ ರೈತರ ಪರವಾಗಿರ್ತಕ್ಕಂಥ ಶಾಸಕರದಿರಿ. ಇಷ್ಟು ಸರಳವಾಗಿ ಬಂದು ಕೂತಿರೋದ್ರ ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ಅದ. ನಾವು ಹೊರಗೆ ಹೋರಾಟ ಮಾಡುವಾಗ ನಾನು ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ನಾವಿದ್ದೀವಿ ಭಾಗದವರ. ಸಿದ್ದರಾಮಯ್ಯ ಗಟ್ಟಿಯಾಗಿ ಒಂದು ಧ್ವನಿಯನ್ನು ಎತ್ತಿ ನಮ್ಮ ರೈತರು ಬೀಜ ಕೊಡ್ತಾರೆ, 2,000 ರೂಪಾಯಿ ಟ್ಯಾಕ್ಸ್ ಏನೈತಲ್ಲ ಅದನ್ನು ಕೊಡೋ ತನಕ ನನ್ನ ಕ್ಷೇತ್ರಕ್ಕೆ ಏನೂ ಕೊಡಬೇಡ, ರೈತರಿಗೆ ಕೊಡ್ರಿ ಅಂತ ನೀವು ಗಟ್ಟಿ ಧ್ವನಿ ಎತ್ತಿ ನಿಮ್ಮ ಜೊತೆ ಹಗಲು ನಾವು ಇರ್ತೀವಿ ಅಂತ ಆಶ್ವಾಸನೆ ಕೊಟ್ಟ ತಮ್ಮೆಲ್ಲರ ಪರವಾಗಿ ಮಹೇಂದ್ರ ತಮ್ಮನವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಇವತ್ತು ಏನು 4ನೇ ದಿನದ ಕಬ್ಬು ಬೆಳೆಗಾರರ ಜಾತ್ರೆ ಅಂತ ಹೌದಲ್ಲ? ಮತ್ತ ಕಬ್ಬು ಬೆಳೆಗಾರರ ಜಾತ್ರೆ ಅಂತ ಹೆಸರು ಬಂತಿಗ ರೊಟ್ಟಿ ಕುಳುಬಾಣ ಮತ್ತ ಏನ ಬಾಳ ಅದೇನ ಅದ್ಭುತ ರೊಟ್ಟಿ ರಾಶಿ ಬಂದು ಬಿಟ್ಟು ಮಠದಾಗ ಬೀಳಾಕಿಲ್ಲ ಹಂಗ ಹೇಳ್ಕೊಡ ಅಜ್ಜಪ್ಪ ಮಠದಾಗ ರಾಶಿ ಬೀಳಾಕಿಲ್ಲ ಹಂಗ ರೊಟ್ಟಿ ಅಕ್ಕಿ ಇದು ನೋಡ್ರ ಏನಿದು ಜಾತ್ರೆ ಈಗ ಚಾಲೂ ಏನ ಜಾಸ್ತಿ ಜಾತ್ರೆ ಆಗತ್ತೆ ಬಹಳ. ಯಾಕಂತಂದ್ರ ಈ ಜಾತ್ರೆ ಚಾಲೂ ಆಗೈತೆ ಅಂತೇಳಿ 3200 ರೂಪಾಯಿ ಬಂದಾರ. ಮತ್ತವ್ರ ಅವ್ರೇನೋ 1 ರೂಪಾಯಿ ಕೂಡ ಲೆಕ್ಕ ಹಾಕಿ ಜನ್ಮ ಮಾಡಿ ಬಂದಿದಾರ ಅವ್ರು. ಅದಕ್ಕ 7-8 ವರ್ಷ ಇದ್ರ ಏನ 3,000 ರೂಪಾಯಿ ರೇಟ್ ಕೊಟ್ಟಾರಲ್ಲ, ಅವ್ರಿಗೆ ಈಗ ತ್ರಾಸ ಆಗೈತಿ. ಏನಪ್ಪಾ ಇವ್ರು ಏನಿದೆ ಅದ್ಭುತ ಇದೇ ದೈವ ಅವನು ನಾವು ರೇಟಿಗೆ ಮತ್ತೆ ಗಾಡಿಗೆ ಒಂದು ಬಾಡಿಗೆ ಕೊಟ್ಟ 500-500 ರೂಪಾಯಿ ಕೊಟ್ಟರು ಲಕ್ಷ ಮಂದಿ ಸೇರುವಂತ ಇದೇನು ಸ್ವಾಭಿಮಾನ. ಇವ್ರು ಯಾರು ಫೋನ್ ಹಚ್ಚುವಾರ, ಯಾರಿಗೆ ಹೇಳುವಾರ, ಮೊಬೈಲ್ದಾಗ ಬಂದು ಹೇಳ್ತಾರೋ, ಯೂಟ್ಯೂಬ್ದಾಗ ಟಿವಿಯಾಗ ಬಂದು ಹೇಳ್ತಾರೋ, ಆಟೋಮೆಟಿಕ್ ಮಂದಿ ಬರತ್ತೈತೆ. ಇಲ್ಲಿ ಎಲ್ಲಾ ವಿಡಿಯೋಗಳು ಕೂಡ ಎಲ್ಲ ಕಾರ್ಖಾನೆ ಮಾಲೀಕರ ಪ್ರತಿಯೊಂದು ವಿಡಿಯೋ ನೋಡತ್ತಾರ. ಇಲ್ಲಿ ಯಾರ್ಯಾರು ಬೇದ್ರಪ್ಪ, ಯಾರ್ಯಾರು ಏನ್ರ ಅಂದ್ರ ಒಂದ ನಿಮಿಷನಾಗ ಅವ್ರಿಗೆ ಗೊತ್ತಾಗಿರ್ತೈತೆ. ಎಲ್ಲಾ ವಿದ್ಯಮಾನವನ್ನ ನೋಡತ್ತು. ಈ ಕಡೆ ಹಂಗ ಜಾತ್ರೆ ಬರತೈತಿ, ಇನ್ನ ಹಂಗ ಜಾತ್ರೆಯಾಗ ಜನ ಬರತ್ತಾರ. ಕಬ್ಬಿನ ಬಿಲ್ ತೀರ್ಮಾನ ಆಗೋದು ನಕ್ಕಿನ. ಏನ್ 3,000 ನಮ್ಗೆ 500 ರೂಪಾಯಿ ಬೇಡಿಕೆ ಐತಿ, ಒತ್ತಾಯವನ್ನು ಕೂಡ ಅವ್ರಿಗೆ ಮಾಡ್ಕೋತದು. ಆದ್ರೂ ಬೇಜಾರಾಕತಿ, ಇಷ್ಟೆಲ್ಲ ಆಗತೈತಿ. ಯಾಕೆ ಮಂಡತನ ಮಾಡತ್ತಾರೋ ಈ ಪ್ರಭಾಕರ ಕೋರೆ ಅಂತವ್ರಿಗೆ? ಅದು ಏನ್ ಬಡತನ ಐತಿ? ಪ್ರಭಾಕರ ಕೋರೆ ಬರೋದನಪ್ಪ ಬರೋದನ? ಪ್ರಭಾಕರ ಕೋರೆ ಸಾಹೇಬ ಕತ್ತಿಯವರು ಇರ್ಬೋದು, ಇವರು ಸಾವುಕಾರ ಹಂಗ ಅನ್ಸ್ಕೊಂಡಿಲ್ಲವ್ರ. ನಾವು ಕಬ್ಬು ಕಳಿಸಿ ಕಾರ್ಖಾನೆ ಮಾಡಿ ಇವ್ರಿಗೆ ನಾವು ಸಾವುಕಾರ ಒಂದು ಮಾತು ಕಬ್ಬು ನಮಗ ಬೆಳೆದವ್ರ ನಾವು ಅವ್ರ ಕಬ್ಬು ಕಳಿಸಿ ಇದೇ ನಿಮ್ಮ ಪುಣ್ಯಾತ್ಮ ಹೇಳ್ತದ ನಮ್ಮ ಯುವಕ. ನಾನು ಎಂದೂ ಕೂಡ ಯಾರಿಗೂ ಸಾವುಕಾರ ಅನ್ನೋದಿಲ್ಲ. ನನ್ನ ಸಾವುಕಾರ ಯಾರಪ್ಪ ಅಂತಂದ್ರೆ ನನ್ನ ತಾಯಿ ತಂದೆ ಸಾವುಕಾರ ಅಂತ ಹೇಳ್ತಿದ್ದೆ. ಅದು ನಿಜವಾದ ಮಾತು. ಇವರೆಲ್ಲ ತಲೆ ಹಿಡ್ತಾರಪ್ಪ, ಇವರೆಲ್ಲ ನಿಮ್ಮನ್ನು ಲೂಟಿ ಮಾಡಿ ಬರ್ತಕ್ಕಂಥವರೆಲ್ಲ ಇವರು ಸಾವುಕಾರ. ಹಲವಾರು ನಮ್ಮ ಕಬ್ಬು ಬೆಳೆಗಾರರ ಜೊತೆ ಚರ್ಚೆ ಮಾಡೋ ನಿರ್ಣಯಕ್ಕೆ ಬರ್ತು. ಬಹಳ ಒಟ್ಟು ನಡೆದೈತೆ, ನೀವೆಲ್ಲ ಸೇರಿದಿರತ್ತೆ, ಏನೂ ನಡೆದಿಲ್ಲ ಅಂತ. ಅದಕ್ಕಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ಇನ್ನ ಕಾಯ್ಬೇಕು. ಇವತ್ತ ಬಹಳಷ್ಟು ನಡೆಯತೈತಿ, ಹಂಗ ಮಂದಿ ಬರೆಯತೈತಿ, ಏನೇನೋ ಒಟ್ಟು ವಿಚಿತ್ರ ಆಗತ್ತೆ ನಮಗಿಲ್ಲ. MLA ಸಾಹೇಬ್ರ, ಇವತ್ತ ಇದೆಲ್ಲ ಸ್ವಾಭಿಮಾನದ ರೈತರ ಜಾತ್ರೆ ಆಗತ್ತೆ, ಕಬ್ಬು ಬೆಳೆಗಾರ ಜಾತ್ರೆ. ಮುಖ್ಯಮಂತ್ರಿ ಅವ್ರಿಗೂ ಬಹುಶಃ ಇದು ಗೊತ್ತಾಗೈತೆ. ಮುಖ್ಯಮಂತ್ರಿ 60 ನನಗೆ SP ಅವರು ಹೇಳ್ತಾರ, DC ಅವರು ಹೇಳ್ತಾರೆ. ಯಾಕಂದ್ರೆ ಮುಖ್ಯಮಂತ್ರಿ ಕೂಡ ಸಾಕಷ್ಟು ಕಾರ್ಖಾನೆ ಮಾಲೀಕರ ಬಗೆಹರಿಸಿರಪ್ಪ. ಯಾಕಂತಂದ್ರ ಗುರ್ಲಾಪುರದಾಗ ಜಾತ್ರೆ ಚಾಲು ಆಗೈತೆ ಅನ್ನೋದು ಮುಖ್ಯಮಂತ್ರಿ ಗೊತ್ತಾಗೈತೆ. ಹುಡುಗರ ಪ್ರಧಾನಮಂತ್ರಿಗೂ ಗೊತ್ತಾಗೈತೆ, ಪ್ರಧಾನಮಂತ್ರಿಗೂ ಗೊತ್ತಾಗ್ಬೇಕು. ಯಾಕೆ ಗೊತ್ತಾಗ್ಬೇಕಪ್ಪ ಅಂದ್ರ ನಮ್ದು 9.5 ರಿಕವರಿಯನ್ನ 10.25 ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಕೇಂದ್ರ ಸರ್ಕಾರ. ಇವತ್ತು ನಾವು ಬೀದಿಯೊಳಗೆ ಕೊಂಡ ಅವಶ್ಯಕತೆ ಬರ್ತಿರ್ಕಿಲ್ಲ. ಆ ರಿಕವರಿ ಅಷ್ಟೇ ಹೋಗಿರೋ ಇವತ್ತು ನಮಗೆ 4,200 ರೂಪಾಯಿ ಕಬ್ಬಿನ ಬೆಲೆ ಸಿಗ್ತಿತ್ತು. ರಿಕವರಿಯನ್ನು ಹೆಚ್ಚು ಮಾಡಿ 3,550 ರೂಪಾಯಿ 10.25 ರಿಕವರಿ ಮಾಡ್ಯಾರ. ಅದ್ರೊಳಗೆ 900 ರೂಪಾಯಿ HMT ಕಟ್ಟಾರ. ನಿಮಗೆ 2700 ರೂಪಾಯಿ ನರೇಂದ್ರ ಮೋದಿ ಪ್ರಕಾರ ಉಳಿದಿಲ್ಲ.
ಅದೇ ಯಾವ್ದು ಗೊತ್ತಾಗಿಲ್ಲ ಯಾರಿಗೂ. ಯಾಕೆ ಗೊತ್ತಾಗೋದಿಲ್ಲ ಅಂತಂದ್ರ ನಾವು ಮೊದಲು ಶಾನ್ಯಾರಾಗ್ಬೇಕಾಗೈತಿ. ಇವತ್ತು ಹೆಂಗ್ ಗುರ್ಲಾಪುರ ಜಾತ್ರೆ ಒಳಗ ಕಬ್ಬು ಬೆಳೆಗಾರ ಜಾತ್ರೆ ಮಾಡತ್ತಿರಲ್ಲ, ನಾವಿದ್ರ 4 ಪಟ್ಟು ಬೆಳ್ಕೋತ ಹೋದ್ವು ಅಂತಂದ್ರೆ ಅವ್ರ ಅನಿವಾರ್ಯನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅನಿವಾರ್ಯ ನೀವು ಬರ್ತೀರಿ. ಜಿಲ್ಲಾ ಉಸ್ತುವಾರಿ ಕೂಡ ಹಿಡ್ಕೋ ಸರ್ಕಾರ ಟೋಟಲ್ ಎಲ್ಲರಿಗೂ ಕೂಡ ಅನಿವಾರ್ಯ ಬರೋರು ನೀವು ಇರ್ತೀರಿ, ಹೌದಿಲ್ರಿ? ಈಗ ತಮ್ಮಣ್ಣವ್ರ ಸಾಹೇಬರು ಬಂದರು, ಎಲ್ಲ MLA ಬಂದು ನಿಂಗೆ ಕೊಂಡ್ಬೇಕಲ್ಲ, ಇಲ್ಲ ಬರ್ಬೇಕು ಬೇಡ? ಈಗ ನಮ್ಮ ಭಾಗದ ಶಾಸಕರು ಬಾಲಚಂದ್ರ ಜಾರಕಿಹೊಳಿ ಸಾಹೇಬರು ಕೂಡ ಬರಬೇಕು. ಅವರು ಕೂಡ ನಿನ್ನೆ ನನಗ DSP ಅವರು ಫೋನ್ ಹಚ್ಚಿಕೊಟ್ಟಾರ. ಹಚ್ಚಿಕೊಟ್ಟಾಗ ನಾವು ಹೇಳಿದ, ನೋಡ್ರಿ, ಇದು ನಾನು ಮಾಡ್ತಕ್ಕಂಥ ನನ್ನ ವೈಯಕ್ತಿಕ ಇದು ಅರಬಾವಿ ಕ್ಷೇತ್ರದ ಜಾತ್ರೆ ಅಲ್ಲ, ಇದು ಜಿಲ್ಲೆ ಜಾತ್ರೆ ಚಾಲು ಆಗಿತ್ತು, ರಾಜ್ಯದ ಜಾತ್ರೆ ಚಾಲು ಆಗಿತ್ತು. ದಯವಿಟ್ಟು ಶಾಸಕರ ನೀವು ಜಿಲ್ಲಾ ಉಸ್ತುವಾರಿ ಅವರಿಗೆ ಗಂಭೀರವಾಗಿ ತಿಳಿಸ್ರಿ, ಪ್ರಭಾಕರ್ ಕೋರೆಗೆ ತಿಳಿಸ್ರಿ, ಕತ್ತಿ ಅವ್ರಿಗೆ ತಿಳಿಸ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ತಿಳಿಸಿ ನೀವು ಚರ್ಚೆ ಮಾಡ್ರಿ ಅನ್ನುವಂತ ವಿಷಯನ ಕೂಡ ಅವರಿಗೆ ಹೇಳಿದಾಗ ಅವರು ಕೂಡ ಅದ್ರ ಬದಲ ಇಲ್ಲ ಪೂಜಾರಿ ಅವರು ನನಗೆ ಇದು ಅರ್ಥ ಆಗೈತಿ, ಯಾಕಂದ್ರೆ ಕಬ್ಬು ಬೆಳೆಗಾರರು ಕೂಡ ಸಂಕಷ್ಟದಾಗರು, ಅವ್ರದ್ದೇನು ಕೇಳಿ ತಪ್ಪಿಲ್ಲ, 100% ನಾನು ಪ್ರಯತ್ನ ಮಾಡಿದ ನೀವು ಕೂಡ ಚರ್ಚೆ ಆಗಿದೆ. ಯಾಕಂದ್ರೆ ಎಲ್ಲ ಚರ್ಚೆ ಮಾಡಿದ್ ನಿಮ್ಗೆ ಹೇಳ್ಬೇಕಾಕತ್ ನಾವು. ಕೇಳ್ರಿ, ಈಗ ಕೇಳ್ರಿ, ಕಾರ್ಖಾನೆ ಮಾಲೀಕರು ಅವ್ರು ಇಲ್ಲ, ವಿಷಯ ಚರ್ಚೆ ಇರ್ತೈತೆ. ಅವರು ಹೇಳಿದ ಮತ್ತೆ ಅವ್ರು ಬಂದು ಹೇಳ್ಬೇಕು, ನಾ ಹೇಳ್ಬೇಕೈತಿನ. ಕೇಳ್ರಿ ಲಕ್ಕಣ್ಣ, ಶಾಂತಿ ಶಾಂತಿ ಕೇಳ್ರಿ. ಈಗ ಸಿಟ್ಟಿಗೆದ್ದು ಹೋರಾಟ ಮಾಡೋದು ಬೇರೆ ಐತಿ. ನಾವು 5 ನಿಮಿಷನಾಗ ಸರ್ಕಾರನ ಉಲ್ಟಾ ಮಾಡ್ತಕ್ಕಂಥವ್ರದ್ದು ಶಾಂತಿಯಿಂದ ಕೂತು ಗುರ್ಲಾಪುರದಾಗ, ಹೌದಿಲ್ಲ? ಶಾಂತಿಯಿಂದ ಕೂತಿರಿ, ಈಗ 200 ರೂಪಾಯಿ ತಗೊಂಡು ಕ್ರಾಂತಿ ಆದ್ರೆ ಅದ್ರ ಸುದ್ದಿ ಬೇರೆ ಐತಿ. ಇರೇ ಇರೇ ಆಗಲ್ಲ ತಡಿಪ, ನಿಮಗ್ ಸ್ಟೋರಿ ಏನ ಕೇಳಿ ಪೂರ್ತಿ.
ಊಟ ಮಾಡ್ತಿಲ್ಲ, ಒಂದ್ ಸ್ವಲ್ಪ ಶಾಂತಿ ಇರ್ಪ. ಪಾಂಡು ಅವ್ರನ್ನ ಅವ್ರವ್ರನ್ನ ಈ ರೈತರೆಲ್ಲ ಈ ಬೀದಿ ಮೇಲೆ ಶಾಂತಿಯಿಂದ ಹೋರಾಟ ಮಾಡ್ತೀವಿ. ಸಾವಿರ 3-4 ದಿವಸ ಇವತ್ತಿಗೆ ನಿಂತ ಅಲ್ಲಿ ನಾವು ರಸ್ತೆ NH road ಬಂದ ಬಳಕ ಈ ರೈತರು ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ಬೇಕಾಯ್ತು. ಎಚ್ಚರಿಕೆಯನ್ನು ಅವ್ರು ಬಿಡುಗಡೆ ಮಾಡ್ಬೇಕು. ಇವತ್ತು ಏನು ಬಂದಕ್ಕರು NH road ಬಂದಕತೆ, ಕಾರ್ಖಾನೆ ಮುಟ್ಟಿ ಬೆಂಕಿ ಹಚ್ಬೇಕಾಕತೆ. ಕಬ್ಬಿನ ಬೆಲೆ ಕೊರತೆ ರಸ್ತೆ ಮೇಲೆ ಕೂತು ರಾಷ್ಟ್ರೀಯ ಹೆದ್ದಾರಿ ಬಂದ್ಬಿಟ್ರೆ ನಮ್ಮ ರೈತರು 3-4 ದಿವಸ 50,000 ಗಂಟೆ ಜನ ಸೇರ ಇಲ್ಲಿ ಏನು ರೆಸ್ಪಾನ್ಸ್ ಬರ್ಲಾಕ ಬೆಳ ಹತ್ತಿನಿ ಬೈದು ಅಂದ್ರೆ ಎಲ್ಲಕ್ಕೂ
ಇವತ್ತು ಸ್ವಯಂ ಪ್ರೇರಿತವಾಗಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಆ ಬೆಳಗಾವಿಯಲ್ಲಿ ಹೋರಾಟ ಮಾಡುವಂತ ರೈತರನ್ನ ಅರೆಸ್ಟ್ ಮಾಡೋದಿಲ್ಲ. SP ಸಾಹೇಬ್ರೆ, ನಿಮಗೊಂದು ಮಾತಾಡ್ತು ನಾವು ಸಹನೆಯಿಂದ ಹೋರಾಟ ಮಾಡ್ತಿದ್ದೀವಿ. ನಮ್ಮ ಚೋಳಪ್ಪನ ಮತ್ತು ಶಶಾಂತ್ ಪ್ರಸಾದ್ ನೇತೃತ್ವದಾಗ ಇಲ್ಲಿವರೆಗೆ ಕೂದಲು ಕೊಂಕಾಗಿಲ್ಲ. ರಸ್ತೆ ಮೇಲೆ ಬೆಂಕಿ ಹತ್ತಾ ಐತೆ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹಾನಿ ಆಗ್ತಾ. ಸರಳವಾಗಿ ಅವರ ಬಿಡುಗಡೆ ಮಾಡಬೇಕು, ಸರಳವಾಗಿ ಬಿಡುಗಡೆ ಮಾಡಬೇಕು. ಯಾಕಂತಂದ್ರೆ ಎಷ್ಟು ಇವತ್ತು ಪ್ರಭಾಕರ್ ಕೋರೆ ಅಂತ ಕಾರ್ಖಾನೆಗಳು, ಸತೀಶ್ ಅಂತ ಕಾರ್ಖಾನೆಗಳು ಬಂದ್ ಮಾಡಿಸಿದೆ. ಇವತ್ತು ನಮ್ಮ ಜಿಲ್ಲೆ ಸಚಿವರು ಜಾರಕಿಹೊಳಿ ಅವರು ಇವತ್ತು ಬೇಗನೆ ಘೋಷಣೆ ಮಾಡಿದ್ರೆ ಇದೇ ಪರಿಸ್ಥಿತಿ ಯಾಕೆ? 200 ಕಾರ್ಖಾನೆ ಒಡೆತನದಲ್ಲಿರುವಂತಹ ಕಾರ್ಖಾನೆಗಳು ನಿಮ್ಮ ಪ್ರಭಾಕರ್ ಕಾರ್ಖಾನೆ ಕಾರ್ಖಾನೆಗಳು ಅದಾವು, SR Patil ಅವ್ರ ಕಾರ್ಖಾನೆಗಳು ಅದಾವು, ಇಸ್ಕಡೆ ಕತ್ತಿ ಅವ್ರ ಕಾರ್ಖಾನೆಗಳು ಅದಾವು, ನಿರಾಣಿ ಅವ್ರ ಕಾರ್ಖಾನೆಗಳು ಅದಾವು, ಶಾಮನೂರ್ ಅವ್ರ ಕಾರ್ಖಾನೆಗಳು ಅದಾವು. ಏನ್ ತನಾಕ ಆಯ್ತಾರೆ ನೀವು ಬಂದು ಘೋಷಣೆ ಮಾಡ್ಬೇಕಾ? ನಾಚಿಕೆ ಮಾನ ಮರ್ಯಾದೆ ಆಯ್ತು ನಿಮಗೆ. ಇವತ್ತಿನ ಏನ್ ರೈತರು ಬೀದಿ ಮೇಲೆ ಕೂತಾರ, ಸಾವಿರ ಸಂಖ್ಯೆಯಲ್ಲಿ ಬರ್ತಾರೆ, ಲಕ್ಷಗಟ್ಟಲೆ ಬರ್ತಾರೆ. ರೊಟ್ಟಿ ನೋಡಿದ್ರೆ ಒಂದು ಮುತ್ತಾನ ಮರದ ಒಂದು ರೊಟ್ಟಿ ಕುಡಿತಾರೆ ಲಕ್ಷ, ಇವು 2-3 ಲಕ್ಷ ರೂಪಾಯಿ ರೊಟ್ಟಿ ಕೊಟ್ಟಿದ್ದಾವೆ, 5-6 ಲಕ್ಷ ರೂಪಾಯಿ ನೀರು ಕೊಟ್ಟಿದ್ದಾರೆ. ಇವತ್ತು ಸ್ವಯಂ ಪ್ರೇರಿತವಾಗಿ ಗುರೂಜಿ ಮತ್ತು ಅಧ್ಯಕ್ಷರ ನೇತೃತ್ವ ಸ್ವಯಂ ಪ್ರೇರಿತವಾಗಿ ಬರ್ತಾರೆ ಪುಣ್ಯಾತ್ಮರ. ಇವತ್ತ ಅಧ್ಯಕ್ಷರೇ ಅವ್ರಿಗೆ ಹೇಳಿ, SP ಸಾಹೇಬ್ರಿಗೆ ಗುರುಗಳು ಹೇಳಿ, ಅಕಸ್ಮಾತ್ ಬೀದಿ ಯಾವ ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ತಾರೆ, ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ತಾರೆ, ಬಿಡುಗಡೆ ಮಾಡ್ತಾರೆ. ಇಲ್ಲ
ಮುಂದಿನ ದಿನಮಾನದಾಗ ಹಳ್ಳಿಯೊಳಗೆ ಹೋಗ್ತಕ್ಕಂಥ ತೊಂದರೆ ಕೊಡ್ತಕ್ಕಂಥ ಜನ ಪ್ರಾರಂಭ ಆಗ್ತೈತಿ. ಅದಕ್ಕಾಗಿ ತಾವು ಎಚ್ಚೆತ್ತ ತಕ್ಷಣ ಇಲ್ಲ ಅಂತಂದ್ರೆ ಈಗ ಬರೇ ಅಲ್ಲೊಂದು 200 ಜನ ನಮ್ಮವರು ಆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಯಾರ. ನಾವು 5 ಲಕ್ಷ ಜನ ಬಂದ್ರೆ ಏನ್ ಮಾಡ್ತೀರಪ್ಪ ನೀವು? ಏನ್ ಮಾಡ್ತೀರಿ? 5 ಲಕ್ಷ ಜನ ಪೊಲೀಸರ ಪಾಪ ಅಂತಂದ್ರೆ 10,000 ಜನ ಇದಾರೆ. ನಾವು 5 ಲಕ್ಷ ಮಂದಿ ಬಂದ್ರೆ ಏನ್ ಮಾಡುವ? ಈಗ ಹೆಂಗ ಇವತ್ತಿನ ಗುರುವಾಪುರದ ಬಂದ್ ಮಾಡಿ ಕೊಟ್ಟಿದ್ದಾರೆ, ಅದು ಸ್ಟೇಜ್ ಹಾಕ್ಬಿಡ್ತು ನೋಡ್ರಿ. ಈಗ ನಮಗೆ ರೈತರ ಗಿಡದಾವ, ಅಕ್ಕಿ ಗಿಡದಾವ, ಮತ್ತೆ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಸಾವಿರಾರು ಟನ್ ಬೆಳಿತಕ್ಕಂಥ ಪುಣ್ಯಾತ್ಮರು ನಮ್ಮ ಬೆನ್ನ ಹತ್ತಿದ್ರೆ ನಮಗೆ ಭಯ ಇಲ್ಲ, ಎದ್ರಿಗೂ ಭಯ ಇಲ್ಲ. ಈ ಜಾತ್ರೆ ಹಾನಿ ಹೋಗ್ಬೇಕಂತಂದ್ರೆ ಹಂಗ ತೀರ್ಮಾನ ಮಾಡ್ರಿ. ಹೌದಲ್ಲ? ಹೌದಲ್ರಿ? ಈ ಗುರ್ಲಾಪುರ ಜಾತ್ರೆ ರಾಷ್ಟ್ರೀಯ ಹೆದ್ದಾರಿಗೆ ಹೋಗ್ಬೇಕಪ್ಪ ಅಂತಂದ್ರೆ ವಿಚಾರ ಮಾಡ್ರಿ. ಯಾರು ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಕಾರ್ಖಾನೆ ಮಾಲೀಕರಿರ್ಬೋದು, ಈ ಜಾತ್ರೆ ಏನಾದ್ರು ಕಿತ್ತ ರಾಷ್ಟ್ರೀಯ ಹೆದ್ದಾರಿ ಹೋಗುವಂತ ಪರಿಸ್ಥಿತಿಯನ್ನು ನೀವೇನಾದ್ರೂ ತಂದ್ರಪ್ಪ ಅಂತಂದ್ರೆ ಅವಾಗ ನಾಳೆ ನಾವು 5 ಲಕ್ಷ ಮಂದಿ ಸೇರ್ತೇವೆ ಹೌದಲ್ರಿ? ಸಿದ್ದರಾಮಯ್ಯ ಅಲ್ಲ, ನರೇಂದ್ರ ಮೋದಿ ಬಂದ್ರು ಬಿಡೋರಲ್ಲ ಅವಾಗ. ಕಬ್ಬಿನ ಬೆಲೆ 3,500 ಅಲ್ಲ, ಅವಾಗ 5,000 ಇವತ್ತು ಗುರುವರು ಹೋದಂಗ. ಅವತಾರ ಚೇಂಜ್ ಆಗಬೇಕಾದ್ರೆ ನಿಮ್ ಜನಶಕ್ತಿ ಮೇಲೆ ಅವತಾರ ಐತಿಲ್ಲ, ಜನಶಕ್ತಿ ಮೇಲೆ.
ಎಲ್ಲಾ ಕಡೆ ಟೆಂಟ್ ಹೊಡೆದು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡ್ಬೇಕಾಗ್ತೈತಿ. ಇದು ರೈತ ಶಕ್ತಿ. ಈ ಹೋರಾಟ ಗುರ್ಲಾಪುರ ಮಾದರಿ ಅಲ್ಲ, ಮುಂದೆ ಹೋಯ್ತಂದ್ರ ದೆಹಲಿ ಮಾದರಿ ಹೋಗ್ತದ. ನಾವು ಶಾಂತ ರೀತಿ ಯಾಕೆ ಕೂತೀವಿ ಅಂದ್ರ ಫ್ಯಾಕ್ಟ್ರಿ ಮಾಲಕರು ಏನು ಮಂಡತನ ಮಾಡಕತ್ತಾರಲ್ಲ, 50-50 ಹೆಚ್ಚಾಗ ತಮ್ಮ ನೀ ಏನ್ ಹೆಚ್ಚಿದ್ರು ನಾವೇನ್ ಕೇಳಂಗಿಲ್ಲ. ನಮ್ಮ ರೇಟ್ ಬಲ ಬಂದ್ರನ ಇದು ಹೋರಾಟ ಕೇಳ್ತೈತಿ, ಇಲ್ಲಂದ್ರೆ ಯಾರಪ್ಪ ಕೇಳಂಗಿಲ್ಲ. ನೀವೊಂದು ಮಾತು ಕೊಡ್ತೀನಿ ಕೇಳ್ಕೊರಲ್ಲಿ, ಚುನಪ್ಪ ಪೂಜಾರಿ ನಾವಿಲ್ಲ ಕರ್ನಾಟಕದಾಗ ಯಾವ ರೈತಗೆ ಅನ್ಯಾಯ ಆತಂದ್ರ ಕಬ್ಬು ಬೆಳೆಗಾರಿಗೆ ಧಕ್ಕೆ ನಮ್ ಜೀವ ಕೊಡಕ್ ಸಾಧ್ಯ, ನೀವು ಗಟ್ಟಿ. ಇಲ್ಲೇನ್ ಯಾವ ವ್ಯಕ್ತಿ ನಾವು ಬಾಗಾಕ್ ಬಂದಿಲ್ಲ. ಬಾಗ ಬೇಕಾದ್ರೆ ನಾವು ಒಂದೇ ದಿನ ಮುಂಜಾನೆ ಎದ್ದು ಹೋಗ್ತಿದ್ವಿ ನಾವು. ಎಲ್ಲಾರು ಬರಾಕ್ತಾರ. ಸಕ್ಕರೆ ಸಚಿವ ಬರ್ಲಾಕ್ ಭಯ ಪಡಕತ್ತಾನ. ನಿಮ್ಮ ತಾಕತ್ ಹಂಗೈತಿ. ನಾಳೆ ಬರ್ತೀನಿ DC meeting ಆಗ್ಲಿ, ನಾಳೆ ಬರ್ತೀನಿ ಆಗ್ತಾನೆ. ಹಂಗಲ್ಲ, ಸಕ್ಕರೆ ಸಚಿವರು ಇಲ್ಲೇ ಬರ್ತಾನ, ಬಂದು ಕುಂಡ್ರದಷ್ಟ. ನಮ್ಮ ಮಹೇಂದ್ರ ತಮ್ಮನವ್ರ ಶಾಸಕರ ಹೆಂಗ್ ಬಂದು ಗೌರವ ಕೊಟ್ರಲ್ಲ, ಹಿಂಗೆಲ್ಲಾರು ಬರ್ರಿ, ನಿಮಗೊಂದು ಗೌರವ ಇರ್ತೈತಿ, ನಿಮಗೊಂದು ಗೌರವ ಇರ್ತೈತಿ. SP Saheb ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ನಮ್ಮ ರೈತರನ್ನ ಅರೆಸ್ಟ್ ಮಾಡಿದ್ರು ಸಹಿತ ಕ್ಷಣ ಬಿಟ್ಟು ಬೇಡ. ಇದಾಗ ಅದಕ್ಕೆ ಮುಖಾಂತರ ಎಚ್ಚರಿಕೆ ಕೊಡ್ತೀನಿ ನಾನು. ಅಧ್ಯಕ್ಷರು ಮಾತಾಡ್ತಾರೆ ಬಿಡ್ತಾರ. ಹಾರೋಗೆರೆ ಟೆಂಟ್ ಹೊಡೆದು ಬಂದ್ ಮಾಡ್ಯಾರ. ಹತ್ತನ್ಯಾಗ 5 ಫ್ಯಾಕ್ಟ್ರಿ ಬಂದ್ ಆಗ್ಯಾವ. ಬೆಳಗಾವಿ ಜಿಲ್ಲೆದಾಗ ಒಂದು ಫ್ಯಾಕ್ಟ್ರಿ ಚಲೋ ಆಗಂಗಿಲ್ಲ. ಯಾದಗಿರಿ 10,000 ಜನ ಸೇರಿ ಗುಲ್ಬರ್ಗ, ರಾಯಚೂರು, ಯಾದಗಿರಿ ಒಂದು ಫ್ಯಾಕ್ಟ್ರಿ ಚಲೋ ಮಾಡಿಕೊಟ್ಟಿಲ್ಲ. ಇಲ್ಲೇ ಕುಂತ ನಿಮ್ ತಾಕತ್ತಿಲ್ಲ. ರಾಜ್ಯದ ಚಳಿ ಗುರ್ಲಾಪುರದಾಗ ಐತಿ, ನೀ ಯಾಕಿದ್ರೆ ತೋತಮ್ಮ ತಾಕತ್ತು ನಿಮ್ಮೊಳಗೆ ಐತಿ. ಬರೀ ಗಟ್ಟಿಯಾಗಿ ಮಲ್ಲಪ್ಪನ ಮಾತಾಡುದು.
ಅದನ್ನ ಏನ್ ಮಾಡ್ಬೇಕು ಅನ್ನೋದು ನಮಗೂ ರೈತರಿಗೆಲ್ಲ ಗೊತ್ತೈತೆ ಅಂತ ಹೇಳಿ. ಅದಕ್ಕ ನಾವೊಂದು ಮಾತು ಹೇಳ್ತಾನೆ, ಯಾವ ಕಾಟ ಹೊಡ್ಯಾಕ ಈಗೇನ್ ಹೊಡೆದಿಲ್ಲ ಹಿಂದೆ ಇದು ಹೋಗಿ ಆಗಿ ಹೋಗ್ತದ. ಇನ್ನು ಮುಂದೆ ಹೊರವ ಅಪ್ಪ ಹುಟ್ಟಿದ ಮಕ್ಕಳಾದ್ರ ನೀವು ಕಾಟದ ಕೈ ಹಾಕಬಾರ್ದು. ಒಂದು ಟನ್ ಹೊರವ ಬೋಸಡಿ ಮಗ, ಯಾಕೆ ಟನ್ ಹೊರವ ರಂಡಿ ಮಗ? ಈ ಮಾತು ಯಾಕೆ ಹೇಳ್ತಾನ ಅಂದ್ರ, ಬೋಸಡಿ ಮಗ ಏನ್ ಮಾಡಿರ್ತಾನ, ಸ್ವಲ್ಪ ಶ್ರಮ ಪಟ್ಟಿರ್ತಾನ. ರಂಡಿ ಮಗ ಏನ್ ಮಾಡಿರ್ತಾನ ಅಂದ್ರ, ಅವ್ರವ್ ಏನ್ ಮಾಡಿ ಅವ್ರು ಚೈನಿ ಮಾಡಕ್ ರೊಕ್ಕ ಕೊಟ್ಟಿರ್ತಾರ ಗೊತ್ತಿರ್ಬೋದು. ಅದಕ್ಕ ಬಾಳ ತಗೋತಾರಲ್ಲ ಅವ್ರು ರಂಡಿ ಮಕ್ಕಳಾಗ್ಬೇಡ್ರಿ, ಮನುಷ್ಯನ ಮಕ್ಕಳಾಗಿ ರೈತರ ರಕ್ತ ಕುಡಿಬ್ಯಾಡ್ರಿ, ಕಬ್ಬಿನ ಹಾಲಾಟ ಕುಡ್ರಿ, ಅವ್ರಿಗೆ ಯೋಗ್ಯ ಬೆಲೆ ಕೊಡ್ರಿ, ಸ್ವಾಭಿಮಾನದಿಂದ ಬದುಕ ಕಲೀರಿ. ನಾಳೆ ನಮ್ಮ ರೈತರಂಗ ಹಾದಿಮ್ಯಾಗ ಕೂತಿ ಹಾದಿಮ್ಯಾಗ ಉಣ್ಣತ್ತಾರಲ್ಲ, ಆ ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬರಬಾರ್ದು ಅಂದ್ರೆ ಇಲ್ಲಿ ಬರ್ಬೇಕು ನೀವು. ಕಬ್ಬಿನ ಬೆಲೆ ಘೋಷಣೆ ಮಾಡ್ಬೇಕ. ಈಗ ನೀವೇನ್ ಡೊಕಾತಿರ್ಲ, ಇದು ಡೊಗ್ಗುವಂತ ಸ್ಥಿತಿ ಇಲ್ಲ. ಯಾವಾಗಾದ್ರೂ ಇಲ್ಲಿ ಬುದಿನಾಗ ಹೊಕ್ಕ ಬಳಕ ಅದ್ರಾಗ ನೀರ್ ನಾವು ರೈತರು ಬಿಟ್ಟು ಅಂದ್ರೆ ಮ್ಯಾಲ ಬರಬೇಕ. ಬುದಿನಾಗ ನೀರು ಬಿಡಿಸೋಕ್ಕಿಂತ ಮೊದಲ ನೀವು ಹೊರಬಿದ್ದು ಬಂದ್ರೆ ಅಂದ್ರೆ ನಿಮ್ಗೆ ಒಳ್ಟಾಕೈತೆ ಅಂತ ಹೇಳಿ ನನಗನಿಸಿಕೆ. ಅದಕ್ಕ 3-4 ದಿವಸ ಹೊತ್ತಾತು, ಯಾವ ಅಧಿಕಾರಿಗಳಿಗೇನು ಅರಿಕಿಲ್ಲ. ಏನ್ ಮನ ಹೇಳ್ತಾರ, ನನಗೆ ಅದಾಗೈತಿ ಇದಾಗೈತಿ ಕೂಡಿ ಕಡೆ ಐತೆ ನಾವು ಮಾತಾ ಹೇಳ್ತೇವೆ. ಅದನ್ನ ಬಿಡ್ರಿ, ನೀವು ಕೂಲಿ ಕಡೆ ಮಾತಾಡಲ್ಲ ಬಿಡ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ. ಕಾಮಗ ಕಬ್ಬು ಹೇಳ್ತಾವ ರೈತರು ಶ್ರಮಪಟ್ಟು ಬೆಳೆಸಿದಾಗ ರೇಟ್ ಕೊಡ್ರಿ, ಬಡ ಬಡ ಸಕ್ಕರೆ ಮಾಡ್ಕೊಂಡು ನೀವು ಲಾಭ ಮಾಡ್ರಿ, ಅವ್ರಿಗೂ ಮಾಡ್ರಿ. ಇದು ಒಳ್ಳೆದಾಕೈತಿ. ಇಲ್ಲ ಅಂದ್ರೆ ನಿಮ್ ಪರಿಸ್ಥಿತಿ ಕೆಡ್ತೈತಿ. ನಾವು ಈಗ ಒಂದು ವಿಚಾರ ಮಾಡಿದೇವ, ನಮಗೆ ಎಷ್ಟು ಹಾಕೈತಿ ಎಲ್ಲ ಸಿರಿಧಾನ್ಯಗಳು ಬೆಳ್ಕೊಂಡ ಗಾನಕ್ಕೆ ಎಷ್ಟು ಹತ್ತೈತಿ ಅಟ್ಟ ಕಬ್ಬು ಬೆಳ್ಕೊಂಡ ನಿಮ್ಮ ಮನೆ ರೊಟ್ಟಿ ತಿನ್ಸ್ಬೇಕನ್ನೋದು ನಮ್ಮಲ್ಲಿ ಐತಿ. ಆದ್ರೆ ನಿಮ್ದು ಅದು ಆಗಬಾರ್ದು. ಯಾಕಂದ್ರೆ ರೈತರು ಅಂದ್ರ ಎಲ್ಲರೂ ಅತ್ಯಂತ ಕಾಳಜಿ ಮಾಡ್ತಿರ್ತವನ. ಯಾರೋ ಒಬ್ಬ ತ್ರಾಸ ಆದ್ರೂ ಅದು ಅವ್ನ ತ್ರಾಸ ಆಗೈತಪ್ಪ ಅನ್ನೋ ಜೀವನ ಅದು ಯಾವ್ದ ರೈತ ಕುಟುಂಬದ. ಅದಕ್ಕೆ ನೀವು ಈಗ ಸಾವಿರಾರು ಕೋಟಿ ಖರ್ಚು ಮಾಡಿ ಫ್ಯಾಕ್ಟ್ರಿ ಕಟ್ಟಿದ್ದಾರೆ, ಅದು ನಿಮಗೂ ಅನ್ಯಾಯ ಆದ್ರೂ ನಮಗೂ ಶ್ರೇಷ್ಠ ಅಲ್ಲ. ನೀವು ಬದುಕಬೇಕು, ನಾವು ಬದುಕಬೇಕು ಅಂತಂದ್ರಂಗ ಹೋಗುವಂತ ದಿನಮಾನ ಬಂದೈತಿ. ಅದಕ್ಕೆ ಹಾದಿಗೆ ಬಂದ ನೀವು ರೇಟ್ ಪುಕಾರಿಸಿ ನಿಮ್ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಹೇಳಿ ನನ್ನ ಅನಿಸಿಕೆ ಐತಿ. ಅದಕ್ಕ ಇವತ್ತು ಮಧ್ಯಾಹ್ನ ನೀವು 3 ಗಂಟೆ ತನಕ ನೀವು ಬಂದ ನೀವು ರೇಟ್ ಘೋಷಣೆ ಮಾಡ್ಬೇಕ. ರೇಟ್ ಘೋಷಣೆ ಮಾಡಿದ್ರ ಬಹಳ ಒಳ್ಳೇದಾಕೈತಿ, ರೈತರಿಗೂ ಸುಖ ಆಕೈತಿ, ಚಲೋ ಆಕೈತಿ. ನಿಮ್ಗೇನು ಬಹಳ ಬೇಡ ಅಂತಿಲ್ಲ. ಈಗ ಹೊರಗ ಎಲ್ಲಾ ಕಡೆ ಅವನವನು ಮಹಾರಾಷ್ಟ್ರದಾಗ 3700 ತನಕ ರೇಟ್ ಕೊಡತ್ತಾರ. ಅವ್ರು 3 ಕಿಲೋಮೀಟರ್ ಹೋಗ್ತಾರ. ನಿಮಗೆ 20-25 ಕಿಲೋಮೀಟರ್ದಾಗ ನಿಮ್ಗೆ ರೇಟ್ ಪೂರೈಸೋಲ್ಲ ಅಂದ್ರ ನೀವ್ ಯಾಕೆ ಇಲ್ಲ? ನಮ್ಮ ಹಿಂದ್ಕಡೆ ಒಂದ್ ಹಂಗ ಮಾಡ್ರ, ನಮ್ಮ ಮಂದೆಲ್ಲ ಕೂಡಿ ಘಟಪ್ರಭಾದಾಗ ಏನ್ ಮಾಡ್ರಂದ್ರ ರಾಜಸ್ಥಾನ ಅಂಗಡಿಗೆ ಅವ್ರು ಸೋಯಿ ಕೊಟ್ರಲ್ಲ, ಇವ್ರು ಲಾಭ ತಿಂದ್ರೆ ಇವ್ರು ರೂಪಾಯಿಗೆ 8 12 ಹಂಗ. ಆ ರಾಜಸ್ಥಾನದವ್ರು ಬಂದು ಅಂಗಡಿ ಹಾಕೋಣ ಏನ್ ಮಾಡ್ರಿ ಗೊತ್ತೇನ? ಎಲ್ಲ ಅಂಗಡಿ ಕೂಡ ರಾಜಸ್ಥಾನದವ್ರಿಗೆ ಬೆಳಗಾವಿಯಿಂದ ಏನ್ ರೇಷನ್ ಬರ್ತಾ ಇಲ್ಲ, ಆ ಗಾಡಿಗೆ ಬಂದ್ ಮಾಡಿಸ್ಬಿಡಕತ್ರ. ಬಂದ್ ಮಾಡಿಸೋದು ರಾಜಸ್ಥಾನ ಅಂಗಡಿ ಕೇಳಿಸೋದ, ಅವ್ರು ಇಲ್ಲಿ ಬಾಳೆ ಮಾಡಿ ಕೊಡುವಂಗಿಲ್ಲ ಅಂದ್ರ. ನಾನು ಅಲ್ಲೇ ಇದ್ನಿ, ನಾ ಹೇಳಿನ ಯಾಕ್ರೋ ಗಂಡು ಮಕ್ಕಳ ಅಂತ ಕೇಳಿನ. ಅವರ ಬೆಳಗಾವದಿಂದ ಮಾಲ್ ತಂದ ಈ ರೇಟ್ಲೆ ಕೊಡ್ತಾರ, ನೀವು ಅಲ್ಲಿಂದ ಖರೀದಿ ಮಾಡ್ತೀರಿ, ಅವ್ರಿಗೆ ಹೆಂಗ್ ಪೂರೈಸ್ತೈತಿ, ನಿಮಗೆ ಯಾಕೆ ಪೂರೈಸಲ್ಲ? ನೀ ಯಾವ ಏನ್ರಿ ರೇಷನ್ ಬಂದ್ ಮಾಡ್ರನ, ನನ್ನ ಸ್ವಂತ ಎರಡು ಟ್ರಕ್ ಅದಾವ, ರೇಷನ್ ನಾ ತಂದು ಕೊಡ್ತಾನೆ ಸಪ್ಲೈ, ಯಾವ ಪವರ್ ಇದ್ರೆ ಬಂದ್ ಮಾಡಕ್ ಬರ್ರಿ ನೀವು ಹಿಂಗ. ಅವಾಗ ಮುಕ್ಳು ಗಪ್ಪಾದ್ರ ಹಂಗ ಇವ್ರು ರೂಪಾಯಿ ರೂಪಾಯಿ ಲಾಭ ತಿನ್ನಾರ ನೋಡ್ಲ. ಇವ್ರು 8 ದಿನಕ್ಕೆ ಒಮ್ಮೆ ಊಟ ಮಾಡ್ತಾರ, ಅವ್ರ 4ನೇ 4 ಮಾಡಿ ದಿವ್ಸಕ್ಕೆ 400 ಗಳಿಸ್ಕೋತಾರ. ಶಾನೆ ತನಕ ಇವ್ರು ಒಮ್ಮೆ ಹಡಗಾಕ ನುಂಗ್ತಾರ, ಹಡಗ ನುಂಗಾಕ. ಹಂಗಾಗಬಾರ್ದು. ರೈತರು ನೀವು ಹಡಗ ನುಂಗೈತಿರ್ಲಿ. ಈಗ 8,000 9,000 11,000 ಒಂದು ಟನ್ನಿಂದ ಲಾಭ ಆಗೋದ್ನಾಗ ರೈತರಿಗೆ 3,500 ಕೊಡೋರಂತ ನಿಮ್ಮ ಮೂರ್ಖರ ನೀವು ಯಾರು ಇಲ್ಲ. ರೈತರನ್ನ ಏನು ತಿಳ್ಕೊಂಡ್ರಿ ನೀವು? ಎಲ್ಲರಿಗೂ ಇಡೀ 80 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವಂತ ರೈತ. ಆ ರೈತರ ನಿಮ್ಮ ಕಣ್ಕರಿಲ್ಲ ಅಂದ್ರ ನೀವು ಯಾವ ಪಾಪ ಕಳ್ತೀರಿಪ್ಪ ನೀವ? ಅದಕ್ಕ ಈಗ ನಮ್ಗೆ ಏನೈತಿ, ನಾವು ಒತ್ತಾಯ ಮಾಡಿ ಹೇಳ್ತವ ಈ ರೈತ ಸಂಘದ ವೇದಿಕೆ ಮುಖಾಂತರ ಈಗ ನೀವು ಬಂದ ರೈತರನ್ನು ಘೋಷಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ಈ ಜನ ದಿನ ದಿನಕ್ಕೆ ಹೆಚ್ಚಾಗಕ್ಕೆ ಕಡಿಮೆ ಆಗೋಲ್ಲ.
ಅಲ್ಲಿ ರೊಟ್ಟಿ ಗಾಡಿ ಬರ್ಲಿಕ್ಕಂತೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ, ಈ ಕಡೆ ಬರ್ಲಿ. ಅದು ಎಲ್ಲಿಂದ ಬರ್ಲಿಕ್ಕತ್ತದ್ರಿ?
ಯಾವ್ರ ಈಗ ನಮ್ಮ ರೈತರು ರೊಟ್ಟಿ ಕಟ್ಕೊಂಡ ಗಾಡಿ ಹೋಗ್ಬಾರ್ದ ಬಾರ್ಸ್ಕೊಂಡ ರೊಟ್ಟಿ ತಗೋತಾರ. ಅವ್ರಿಗೊಂದು ಜೋರಾದ ಚಪ್ಪಾಳೆ. ಯಾಕಂತಂದ್ರ ಈ ಹೋರಾಟವಾಗಿ ಬೆಂಬಲ ಕೊಡುವಂತವ್ರು ಯಾರು ಇದ್ರ ರೈತ ಸಮಾಜ, ರೈತ ಕುಂದು ಬಿಟ್ಟಿದ್ದಾರೆ.
ಹುಣಸಾದವ್ರು ಬರತ್ತಾರ ರೊಟ್ಟಿ ತಗೊಂಡು ಜೋರಾದ ಚಪ್ಪಾಳೆ ಹೊಡ್ತಾರೆ, ಎಲ್ಲರೂ ಸ್ವಾಗತ ಮಾಡ್ತಾರೆ.
ಈ ಹೋರಾಟ ಏನೈತೆ ಹೋರಾಟ ಒಮ್ಮೆ ನಿಮಗೆ ತಿಳಿಬೇಕು, ನಿಮಗೆ ತಿಳಿಬೇಕು. ಹೋರಾಟ ಮಾಡುವಂತ ರೈತ ಮುಖಂಡರು ಅನಂತ ಅನಂತ ಧನ್ಯವಾದಗಳು.
ಮಧ್ಯಾಹ್ನ ಊಟ ಮಾಡ್ತಾರಲ್ಲ, ಫೋನ್ ಹೊರಗೆ ತೆಗೀರಿ, ಜೀವ ಫ್ರೀ ಐತೆ, ಹಚ್ಚ್ರಿ ಹಚ್ಚಿ ನಿಮ್ಮ ಲೆಕ್ಕದಲ್ಲಿ ಮಾತಾಡ್ರಿ. ಗುರ್ಲಾಪುರಕ್ಕೆ ಬರ್ತೀವಿ, ನೀ ಇದ್ದಲ್ಲಿ ನಾವು ಬರ್ನತ್ ಮಾತಾಡ್ರಿ. ಎಲ್ಲರೂ ಎಲ್ಲ ಮಧ್ಯಾಹ್ನ ಊಟ ಮಾಡಿ ಭೇಟಿಯಾಗಿ ಹಚ್ಚ್ರಿ. ನಿಮ್ಮ ಕ್ಷೇತ್ರ ಶಾಸಕ ಹಚ್ಚ್ರಿ, MLC ಹಚ್ಚ್ರಿ, MP ಹಚ್ಚ್ರಿ. ಸ್ವಲ್ಪ ಸೈಡ್ ಸರಿ ರೂಪಾಯಿ ಸೈಡ್ ಸರಿ.
ಹಲೋ, ಇವತ್ತ ರೈತ ವೇದಿಕೆ ಮುಖಾಂತರ ಎಲ್ಲರೂ ಶಾಂತವಾಗಿ ಸಮಾಧಾನ ಕೊಡ್ರಿ. ಊಟ ಮಾಡಿಕೊಂಡ್ರಿ. ರೊಟ್ಟಿ ಅನ್ನ ಪ್ರಸಾದ ಸಾಕಷ್ಟು ಮೂರ್ ಮೂರೇ ಐತಿ ಅಂದ್ರೆ ಸಾವಿರ ಕೊಟ್ಟಾರ ನಮ್ಮ ರೈತರೆಲ್ಲರೂ. ಅದಕ್ಕ ಎಲ್ಲರೂ ಶಾಂತ ರೀತಿಯಿಂದ ಕೂತ ವೇದಿಕೆ ಮದಿನ ಈ ಹೋರಾಟವನ್ನು ಮುಂದುವರ್ಸೋನು. ಯಾರೂ ಇದನ್ನ ಮಾಡ್ಕೊಂಡ್ರಿ, ಎಲ್ಲ ಒಳ್ಳೆ ರೀತಿಯಿಂದ ಸಾಂಗವಾಗಿ ನೆರವೇರಾಯ್ತು. ಏನೂ ಇಲ್ಲ, ಒಳ್ಳೆ ನಿಶ್ಚಿಂತೆಯಿಂದ ಕೂತ ಮಾಡೋಣ. ಅವ್ರದ್ದು ತಿಳಿಬೇಕು, ಪಟ್ಟಣಿಗೆ ಇದ್ರೆ ನಮ್ಮದೇ ತಿಳಿಬೇಕು.
ನಮ್ದು ಇದ ಕೊನೆ ಹೋರಾಟ ತಿಳ್ಕೊಂಡು ಮಾಡೋಣ, ಆದ್ರ ಬಿಡದೆ ಬೇಡ. ನೋಡು ನಮ್ ಏನಾಕೈತೆ ಆಗ್ಲಿ. ನಾ ಈ ಎಲ್ಲ ಕಾರ್ಖಾನೆ ಮಾಲೀಕರಿಗೆ ರೈತ ವೇದಿಕೆ ಮುಖಾಂತರ ಹೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರ, ನೀವು ಎಷ್ಟು ಬೇಗ ಇಲ್ಲಿ ಬಂದ 3500 ಘೋಷಣೆ ಮಾಡ್ತಿರಲ್ಲ, ನಿಮ್ಗೆ ಅಷ್ಟು ಒಳ್ಳೆಯದಾಕೈತೆ ಅಂತ ನನ್ನ ಅನಿಸಿಕೆ. ವೈಯಕ್ತಿಕವಾಗಿ ನಮ್ಮ ಭಾಗದ ಹುಕ್ಕೇರಿ ತಾಲೂಕ ವಿಶ್ವನಾಥ್ ಶುಗರ್ ರಮೇಶ್ ಕತ್ತಿ ಅವರಿಗೆ ಸಹ ಈ ವೇದಿಕೆ ಮುಖಾಂತರ ನಮ್ಮ ಅಂತಂದ್ರ ಬೇರೆ ಅವರು ಅಂತಂದ್ರೆ ಅಂತಂದ್ರೆ ನಾ ಒತ್ತಾಯ ಮಾಡ್ತೀನಿ. ಯಾರ್ದು ಹಾನಿ ನೋಡ್ದ ಮೊನ್ನೆ ಎಲೆಕ್ಷನ್ದಾಗ ಯಾವ ಒಂದು ಸ್ವಾಭಿಮಾನದಿಂದ ಬಂದಾಗಲ್ಲ, ಆ ಸ್ವಾಭಿಮಾನ ಕಟ್ಕೊಂಡ ನಮ್ಮ ಫ್ಯಾಕ್ಟ್ರಿಯಿಂದ ನಾವು 3,500 ರೇಟ್ ಕೊಡ್ತಪ್ಪ ಅಂತ ಘೋಷಣೆ ಮಾಡಿದೆ ಅಂದ್ರ ನೀ ಭಗವಂತ ಬರಿಗೆ ಬಂದಾಗ ನೀ ಈಗ ಸದ್ಯ. ಅದಕ್ಕೆ ಮುಂದಿನ 2028ನೇ ಎಲೆಕ್ಷನ್ ಸಮಯದಾಗ ಆ ವೇಳೆದಾಗ ನೀ ಯಾರಿಗೂ ರೊಕ್ಕ ಕೊಟ್ಟ ಓಟ್ ಹಾಕ್ಸ್ಕೋಬೇಡ. ಈಗ ಏನ್ ಮಾಡಿದ್ದಿಲ್ಲ ನೀ ಘೋಷಣೆ, ಇದ ಘೋಷಣೆ ಮಗ ನೀ ಗೋಕಾಕ್ ತಾಲೂಕದಾಗ ಎಲ್ಲೆಲ್ಲಿ ಯಾರ್ಯಾರ ಕಡೆ ಇರುತ್ತೆ ನಿಲ್ಲಿಸ್ತೀನಿ ನಿಲ್ಲಿಸ್, ಅಲ್ಲೆಲ್ಲ ನಾವು ನಿಮ್ ಜಮೀನು ಆರಿಸ್ಕೊಡ್ತೇವ್ ನಾವು. ಅಂತ ಒಂದು ಜಗಳ ಮಾಡ್ತಾರೆ, ಸೂರ್ತನ ಆಕೈತೆ. ನೀವು ಆ ವೇಳೆದಾಗ ಮುಖಿಗೆ ಬೆಂಕಿ ಹಚ್ಕೊಂಡು ರೊಕ್ಕ ಕೊಟ್ಟು ಓಡಾಡ್ರಿ, ಯಾರು ಸಿಗುದಿಲ್ಲ. ಅದಕ್ಕ ಈಗ ಅಡ್ವಾನ್ಸ್ ಮನಿ ಕಟ್ಟಾಕ ಅಡ್ವಾನ್ಸ್ ಪಾಯ ತೆಗಿ ಅಂತ ಹೇಳತ್ತಾವ ನಿಮ್ಗೆ. ಪಾಯ ತೆಗೀರಿ, ಆಮೇಲೆ ಮನಿ ಕಟ್ಟಕ್ ಚಾಲು ಮಾಡ್ರಿ. ಅದಗಜಿಗೆ ಬಂದ್ ತೆಗಿಯಕ್ ಹೋದ್ರ ಅಳಬೂಳಾಕೈತಿ, ಕೆಲಸ ಕೊಡುದಿಲ್ಲ. ಅದಕ್ಕ ಈಗ ನಿಮ್ದು ಏನೈತ್ಲ ಒಂದು ಸ್ವಾಭಿಮಾನದಿಂದ ಈ ರೈತರ ಮ್ಯಾಗ ತೋರಿಸ್ರಿ. ಅದನ್ನ ಸ್ವಾಭಿಮಾನ ರೈತರು ನಿಮ್ಮ ಮ್ಯಾಗ ಏನ್ ತೋರ್ಸತ್ತಾರಲ್ಲ ಅದನ್ನ ನಮ್ಮ ರೈತರ ಮ್ಯಾಗ ನೋಡಿ ತೋರಿಸ್ರಿ ಅಂದ್ರೆ ಒಳ್ಳೇದಾಕೈತಿ. ಅದಕ್ಕ ಈ ವೇದಿಕೆ ಮುಖಾಂತರ ನಾ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾನ, ನೀವೇನಪ್ಪ ಯಾರ್ದೇನು ಮುಣಸಾಕ್ ಕೊಟ್ಟಿಲ್ಲ, ತಿನ್ಸಾಕ್ ಕೊಟ್ಟಿಲ್ಲ. ನಿಮ್ ಸ್ವಂತ ಫ್ಯಾಕ್ಟ್ರಿ ಐತಿ, ಸ್ವಂತ ಮಾಲೀಕರಿ, ನೀವು ಬಂದ್ ಹೇಳಕ್ ಯಾವ ಪರ್ಮಿಷನ್ ನಿನಗ್ ಬೇಕಾಗಿಲ್ಲ. ಈ ವರ್ಷ ತೊಡೆ ಲಾಭ ಐತಿ ತಿಳ್ಕೊಳ್ಳಿ, ಬಂದು ಘೋಷಣೆ ಮಾಡಿ 3500 ಘೋಷಣೆ ಮಾಡ್ರಿ ಅಂದ್ರ ರೈತರಿಗೆ ಒಳ್ಳೇದಾಕೈತಿ. ಅವ್ರ ಮ್ಯಾಗ ನೀವು ಬದುಕಾರ, ನಿಮ್ಮ ಮ್ಯಾಗ ಏನ್ ರೈತರು ಬದುಕೋದಿಲ್ಲ. ಆ ರೈತರಿಂದನೇ ನೀವು ಬದುಕ್ತೀರಿ. ನೀವು ಮಾಡಿದಂತ ಫ್ಯಾಕ್ಟ್ರಿ ಅಲ್ಲಿ ಹಗ್ಗನ ಹಾಕಿ ಆಟಾಕತ್ತು ಅಂದ್ರೆ ಅವಾಗ ನಿಮ್ಗೆ ಕಬರ್ ಯಾರಿತ್ತು. ಅದಕ್ಕ ಈಗ ಬಂದು ಘೋಷಣೆ ಮಾಡಿ ನಿಮ್ಮ ಬೆಲೆಯನ್ನ ನಿಗದಿಪಡಿಸಿ ಕಬ್ಬು ಫ್ಯಾಕ್ಟ್ರಿ ಚಾಲು ಮಾಡ್ಕೊರಿ ಅಂತೇಳಿ ನನ್ನ ವಿನಂತಿ ಐತಿ. ಅದಕ್ಕ ಪುನಃ ಪುನಃ 3 ಗಂಟೆಗೆ ನೀವು ಬರ್ಬೇಕು. ಸ್ವಾಭಿಮಾನ ಮುಕ್ತಿ, ಸ್ವಾಭಿಮಾನದಿಂದ ಬಂದ ಹೇಳ್ಬೇಕಿಲ್ಲಿ.
ಬ್ಯಾರೆ ಏನಿಲ್ಲ, ನಮ್ಮ ಉಸ್ತುವಾರಿ ಸಚಿವರ ಸುತ್ತಮುತ್ತ ಜನ ಸ್ವಾಭಿಮಾನದಿಂದ ರೊಟ್ಟಿ ತಂದು ಕೊಡುತ್ತಾರೆ. ನಾ ಈ ಮುಖಾಂತರ ಕೇಳ್ತೇನೆ, ಉಸ್ತುವಾರಿ ಸಚಿವರೇ, ನೀವು ಬಂದು ಘೋಷಣೆ ಮಾಡ್ಬೇಕು. ಒಂದಲ್ಲ 3 ಕಾರ್ಖಾನೆ 3 ಲೈಸೆನ್ಸ್ ಸಿಲ್ಲಕ್ಕದಾವ ನಿಮ್ಮ. ಅದಕ್ಕ ನೀವು ಬಂದು ಘೋಷಣೆ ಮಾಡ್ರಿ ಅಂದ್ರ ಈ ರೈತ ಕುಲಕ್ಕೆ ಉದ್ಧಾರ ಮಾಡಿದಂಗ ಆಕೈತಿ. ಬಂದ ಒಂದು ಹೊರಬಿದ್ದು ಬಂದ ಒಂದು ಹುಲಿಗಡ್ಡೆ ಒಂದು ಗದನಿ ಹೊಡೆದ 3500 ರೇಟ್ ಕೊಡ. ಮತ್ತೆ ಇಲಿಗಡ್ಡೆ ಒಳಗೆ ಅಡ್ಡಾಡ್ಕೊಂಡು ನಿಮ್ಮ ಮನೆಗೆ ಇವ್ರು ಬರೋದು ಬೇಡ. ಈಗ ನೀವು ಬಂದು ಘೋಷಣೆ ಮಾಡ್ತಿರ್ತೇವೆ, ನನಗ ನಿಮ್ಮ ಬಗ್ಗೆ ಸ್ವಾಭಿಮಾನ ಐತಿ, ವಿಶ್ವಾಸ ಐತಿ. ಅದಕ್ಕೆ ನೀವು 3 ಗಂಟೆಗೆ ಬಂದ 3000 ಘೋಷಣೆ ಮಾಡಿ ಈ ರೈತರನ್ನ ಎಬ್ಬಿಸಿ ಕಳಿಸಿರಿ ಅಂತ ನಿಮ್ಗೆ ಧನ್ಯವಾದ ಹೇಳ್ತಾವ, ನಿಮ್ಗೆ ಸತ್ಕಾರ ಮಾಡಿ ಕಳಿಸ್ತೇವ್ ನಾವು. ಅದಕ್ಕೆ 4 ದಿವಸ ಆತು, ಎಲ್ಲಾ ರೈತರ ಗಂಟ್ಲರದ ಒದರಕ್ಕೂ ಚಲೋ ಅಲ್ಲ, ಆ ಶಾಪು ನಿಮಗೆ ತಡ್ಸ್ಕೋಬ್ಯಾಡ್ರಿ. ಅದಕ್ಕ ನೀ ಅದಕ್ಕ ಬಾಕಿ ಆಗದ ಸ್ವಾಭಿಮಾನ ಬದುಕ ಕಲೀರಿ, ಸ್ವಾಭಿಮಾನ.